ಪ್ರಭಾವಿ ಮುಖಂಡರ ವಶದಲ್ಲಿದ್ದ CA ಮತ್ತು ಉದ್ಯಾನವನ ಜಾಗ ನಗರಸಭೆ ತೆಕ್ಕೆಗೆ.
ಅಣ್ಣ ನಮಸ್ತೆ ಅಣ್ಣ.
ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ಭೂಮಿಗೆ ಚಿನ್ನದ ಬೆಲೆ ಇರುವುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಇದನ್ನೇ ಬಂಡವಾಳ ಮಾಡಿಕೊಂಡ ಪ್ರಭಾವಿ ನಾಯಕರು CA ಮತ್ತು ಉದ್ಯಾನವನದ ಜಾಗವನ್ನು ಅಕ್ರಮವಾಗಿ ಆಕ್ರಮಿಸಿ ಮನೆಗಳನ್ನು ನಿರ್ಮಾಣ ಮಾಡಿರುವ ಆರೋಪ ಕೇಳಿಬಂದಿದ್ದು, ಈ ಬಗ್ಗೆ ಪರಿಶೀಲನೆ ನಡೆಸಿರುವ ನೆಲಮಂಗಲ ನಗರಸಭೆ ಅಧಿಕಾರಿಗಳಿಗೆ ಅರಿಶಿನಕುಂಟಿ ವ್ಯಾಪ್ತಿಯ ಲಕ್ಕಮ್ಮ ಲೇಔಟ್ನಲ್ಲಿ ಸರ್ವೆ ನಂಬರ್ 195 ಅಕ್ರಮವಾಗಿ CA ಮತ್ತು ಉದ್ಯಾನವನ ಜಾಗವನ್ನು ಆಕ್ರಮಿಸಿಕೊಂಡಿರುವುದನ್ನು ತೆರವುಗೊಳಿಸುವಂತೆ ಸೂಚಿಸಿದ್ರು. ಆಯುಕ್ತರಾದ ಮನುಕುಮಾರ್ ನೇತೃತ್ವದಲ್ಲಿ ಪ್ರಭಾವಿ ಮುಖಂಡ ಆಕ್ರಮಿಸಿಕೊಂಡಿದ್ದ ಲಕ್ಕಮ್ಮ ಲೇಔಟ್ನ ಸರ್ವೆ ನಂಬರ್ 195 ಜಾಗದಲ್ಲಿ ಮನೆ ಕಟ್ಟುತ್ತಿದ್ದ ಸಮಯದಲ್ಲಿ ನಗರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ಕಟ್ಟುತ್ತಿರುವ ಮನೆಯ ಕಾಮಗಾರಿಯನ್ನ ನಿಲ್ಲಿಸಿ ತೆರವುಗೊಳಿಸಿದ್ದು, ಅತಿಕ್ರಮ ಪ್ರವೇಶ ಮಾಡಿದರೆ ಶಿಕ್ಷೆಗೆ ಗುರಿಪಡಿಸಲಾಗುವುದು ಎಂದು ನಾಮಫಲಕ ಅಳವಡಿಸಿದ್ದಾರೆ. ಒಟ್ಟಾರೆ ಸರ್ಕಾರಿ ಆಸ್ತಿ ಎಷ್ಟೇ ಪ್ರಭಾವಿಗಳು ಅಕ್ರಮವಾಗಿ ಆಕ್ರಮಿಸಿಕೊಂಡರೂ ಕಾನೂನು ಬಿಡುವುದಿಲ್ಲ ಎನ್ನುವುದು ಈ ಪ್ರಕರಣದಲ್ಲಿ ಸ್ಪಷ್ಟವಾಗಿ ಕಂಡುಬಂದಿದೆ.